ನಮಸ್ಕಾರ ಬೆಂಗಳೂರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈಗ ಯಾರು ಬರ್ತಾ ಇದ್ದಾರೆ ಗೊತ್ತಾ? ನಮ್ಮ ಬಾಸ್ ಕಿಂಗ್ ಕೊಹ್ಲಿ, ಬೆಂಗಳೂರಿನ ಭಗವಂತ. RCB, RCB ಅಂದರೆ ಇದು ಬರೀ ಟೀಮ್ ಅಲ್ಲ, ಇದೊಂದು ಎಮೋಷನ್. ಬನ್ನಿ ಪ್ರಿಯ ಕೇಳುಗರೆ, ಈ ವಿಡಿಯೋದಲ್ಲಿ ಆರ್ಸಿಬಿಯ ಬಗ್ಗೆ ಕುತೂಹಲಕಾರಿ ವಿಷಯಗಳನ್ನು ತಿಳಿಯೋಣ. RCB ಅಂದರೆ ಫಸ್ಟ್ ನಮ್ಗೆ ನೆನಪಾಗೋದು ಈ ಸಲ ಕಪ್ ನಮ್ದೇ. RCB ಅಂತಹ ಒಂದು ಟೀಮು ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿದ ಟೀಮ್ ಆಗಿ ಹೊರಹೊಮ್ಮಲಿದೆ.
ಐಪಿಎಲ್ನ ಮೊದಲ ಆವೃತ್ತಿಯಲ್ಲಿ ಆರ್ಸಿಬಿಯ ಮೊದಲ ಪಾದಾರ್ಪಣೆ 2008ರಲ್ಲಿ ಆಗಿತ್ತು. ಅಂದರೆ ಏಪ್ರಿಲ್ 18, 2008ರಂದು ಆಗಿತ್ತು. ಆರ್ಸಿಬಿಯ ಮೊದಲ ಓನರ್ ಆಗಿ ನಮ್ಮ ಹೆಮ್ಮೆಯ ವಿಜಯ ಮಲ್ಯರವರು ಹಾಗೂ ಆರ್ಸಿಬಿಯ ಮೊದಲ ನಾಯಕರಾಗಿ ನಮ್ಮ ಹೆಮ್ಮೆಯ ಕನ್ನಡಿಗ ರಾಹುಲ್ ದ್ರಾವಿಡ್ ಅವರು.
ಇವರಿಬ್ಬರ ನೇತೃತ್ವದಲ್ಲಿ ಆರ್ಸಿಬಿಯು ಮೊದಲ ಬಾರಿಗೆ ಫೈನಲ್ಗೆ ಲಗ್ಗೆ ಇಟ್ಟಿದ್ದು 2009ರ ಆವೃತ್ತಿಯ ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ.
ಆದರೆ ಈ ಫೈನಲ್ ಪಂದ್ಯದಲ್ಲಿ RCB 7 ರನ್ಗಳಿಂದ ಹೀನಾಯವಾಗಿ ಸೋಲನ್ನು ಕಂಡಿತು. ಆದರೆ ಆವತ್ತಿನಿಂದ ಇವತ್ತಿನವರೆಗೂ ಆರ್ಸಿಬಿಯ ಮೇಲಿನ ಅಭಿಮಾನ ಕಿಂಚಿತ್ತೂ ಕಡಿಮೆಯಾಗದೆ ಇನ್ನೂ ಹೆಚ್ಚಾಗುತ್ತಿದೆ. ಇದು ಕನ್ನಡಿಗರ ಶಕ್ತಿ, ಕನ್ನಡಿಗರ ಸ್ವಾಭಿಮಾನ.
ಇದೇ ನವೆಂಬರ್ 24, 25ರಂದು 2025ರ IPL player auction ನಡೆಯಿತು. ಬನ್ನಿ, RCB management ಬಗ್ಗೆ ನಾವು ಹೇಳಲೇಬೇಕು ಅಂದರೆ, ಮ್ಯಾನೇಜ್ಮೆಂಟ್ ಫಸ್ಟ್ ಡೇ ಪ್ಲೇಯರ್ಸ್ನ ಬೈ ಮಾಡಿದ್ದು ನೋಡಿ ನಮಗೆಲ್ಲ ಶಾಕ್ ಆಯಿತು. ಆದರೆ ಎರಡನೇ ದಿವಸ ಬೈ ಮಾಡಿದ ಪ್ಲೇಯರ್ಸ್ನ ನೋಡಿ ನನ್ನ ಮನಸ್ಸು ಏನು ಹೇಳ್ತು ಗೊತ್ತಾ? ಇದೇ ಸಂತೋಷದಿಂದ ನಮ್ಮ 2025 RCB ಟೀಮಿನ ಪ್ರತಿಯೊಬ್ಬ ಆಟಗಾರರ ಬಗ್ಗೆ ತಿಳಿಯೋಣ. Let's go. 2025ರ ಆಕ್ಷನ್ ಬಿಡ್ಡಿಂಗ್ನಲ್ಲಿ RCB ಖರೀದಿಸಿದ ಆಟಗಾರರು ಹಾಗೂ RCBಯ ಪರ್ಫೆಕ್ಟ್ ಪ್ಲೇಯಿಂಗ್ 11 ಬಗ್ಗೆ ತಿಳಿಯೋಣ. ಆರಂಭಿಕರಾಗಿ ವಿರಾಟ್ ಕೊಹ್ಲಿ ಜೊತೆ ಫಿಲ್ ಸಾಲ್ಟ್. ಈ ಇಬ್ಬರು ಆಟಗಾರರು ಟಾರ್ಗೆಟ್ ಅನ್ನು ಸೆಟ್ ಮಾಡುವುದರಲ್ಲಾಗಲಿ ಹಾಗೂ ಟಾರ್ಗೆಟ್ ಅನ್ನು ಚೇಸ್ ಮಾಡುವುದರಲ್ಲಾಗಲಿ ಎತ್ತಿದ ಕೈ. ಮಿಡಲ್ ಆರ್ಡರ್ನಲ್ಲಿ ರಜತ್ ಪಾಟಿದಾರ್ ಜೊತೆ wicket keeper cum batsman Jitesh Sharma and long sixer Livingstone. Finisher ಆಗಿ ಟಿಮ್ ಡೇವಿಡ್ ಜೊತೆ ಕೃಣಾಲ್ ಪಾಂಡ್ಯ. RCB bowling line up: Bhuvneshwar Kumar ಜೊತೆ ಯಶ್ ದಯಾಳ್ ಹಾಗೂ ಸುಯಶ್ ಶರ್ಮಾ ಮತ್ತು ಹೇಜಲ್ವುಡ್. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ದೇವದತ್ ಪಡಿಕ್ಕಲ್ ಹಾಗೂ ರಸಿಕ್ ದಾರ್ ಸಲಾಂ.
ಇದು ನನ್ನ ಪ್ಲೇಯಿಂಗ್ 11. ನಿಮ್ಮ ಪ್ರಕಾರ ಯಾವ ಆಟಗಾರರು ಪ್ಲೇಯಿಂಗ್ 11ನಲ್ಲಿ ಆಡುವರು? ಕಮೆಂಟ್ ಮೂಲಕ ತಿಳಿಸಿ.
RCB management Siraj ಅವರನ್ನು ಕೈಬಿಟ್ಟ ನಂತರ ಸಿರಾಜ್ ಅವರ ಭಾವನಾತ್ಮಕ ನುಡಿಗಳು.
ಆರ್ಸಿಬಿಯ ಕ್ಯಾಪ್ಟನ್ ಡುಪ್ಲೆಸ್ಸಿ ಅವರು RCB management ಕೈಬಿಟ್ಟ ನಂತರ ಅವರ ಭಾವನಾತ್ಮಕ ನುಡಿಗಳು.
ಕೇಳುಗರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಿದ್ದೀನಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಈ ವಿಡಿಯೋದಲ್ಲಿ ಏನು ಇಷ್ಟ ಆಗಿದೆ ಅನ್ನೋದ್ರ ಬದಲು ಏನು ಇಷ್ಟ ಆಗಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ನನ್ನ ತಿದ್ದುಪಡಿಸಿ. Thank you, thank you so much.
ಹೌದು, ಜೊತೆಲೇ ಇರೋಣ ಅಭಿಮಾನಿಗಳೇ, ಯಾವಾಗಲೂ ಹೀಗೆ ಜೊತೆಲೇ ಇರೋಣ. ಆದರೆ ಇದಕ್ಕೆ ನಿಮ್ಮ ಸಹಕಾರ, ಸಹಯೋಗ ಅತ್ಯಗತ್ಯ.